ಕೆಜಿಎಫ್ ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿ ಬಳ್ಳಗೆರೆ ಗ್ರಾಮದ ರಾಜಮ್ಮ ಎಂಬುವವರಿಗೆ ಸೇರಿದ ಸರ್ವೆ ನಂಬರ್ 52/6ರಲ್ಲಿರುವ 1 ಎಕರೆ 20 ಗುಂಟೆ ಜಮೀನನ್ನ ಕಬಳಿಕೆ ಮಾಡಿರುವ ಸುಬ್ರಹ್ಮಣ್ಯ ರೆಡ್ಡಿ ಹಾಗೂ ಶ್ರೀರಾಮರೆಡ್ಡಿ ವಿರುದ್ಧ ಬಳ್ಳಗೆರೆ ಜಮೀನಿನಿಂದ ಕೆಜಿಎಫ್ ತಾಲೂಕು ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಈ ಹೋರಾಟದ ನೇತೃತ್ವವನ್ನು ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬನಹಳ್ಳಿ ಜಿ ಚಿಕ್ಕನಾರಾಯಣರವರು ವಹಿಸಿದ್ದು, ದಲಿತರಿಗೆ ಮಾಡಿರುವ ಅನ್ಯಾಯವನ್ನ ಖಂಡಿಸಿ ನಾವು ಇಂದು ಹೋರಾಟ ಹಮ್ಮಿಕೊಳ್ಳಲಾಗಿದ್ದು, ತಾವುಗಳು ಈ ಜಮೀನಿಗೆ ಸಂಬಂಧಪಟ್ಟಂತೆ ಪರಿಶೀಲನೆ ನಡೆಸಿ ನ್ಯಾಯ ಒದಗಿಸಿಕೊಡಬೇಕು ಎಂದು ಒತ್ತಾಯಿಸಿದರು. ತಂದೆ ದೊರೆಸ್ವಾಮಿ ರೆಡ್ಡಿ ಜಮೀನನ್ನ ಪುತ್ರ ಸುಬ್ರಹ್ಮಣ್ಯ ರೆಡ್ಡಿ ಎಂಬುವವರು 2002ರಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದ ರಾಜಮ್ಮ ಎಂಬುವವರಿಗೆ ಈ ಜಮೀನನ್ನ ಮಾರಾಟ ಮಾಡಿದ್ದಾರೆ. ಅಂದಿನಿಂದ ರಾಜಮ್ಮ ತೋಟಗಾರಿಕೆ ಬೆಳೆಗಳನ್ನ ಬೆಳೆಯುತ್ತಾ ಕೃಷಿ ಮಾಡುತ್ತಾ ಬಂದಿದ್ದಾರೆ. ದುರಾದೃಷ್ಟವಶಾತ್ ಇದೀಗ ಆ ಜಮೀನನ್ನ ತಮ್ಮ ಮಕ್ಕಳ ಹೆಸರಿನಲ್ಲಿ ಸುಬ್ರಹ್ಮಣ್ಯ ರೆಡ್ಡಿ ಹಾಗೂ ಶ್ರೀರಾಮರೆಡ್ಡಿ ಪಹಣಿ ಮಾಡಿದ್ದಾರೆ. ಇದು ಯಾವ ನ್ಯಾಯ, ಇದು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಕೆಆರ್ಎಸ್ ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷ ಜಿ ರಾಮಚಂದ್ರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಕೃಷ್ಣಮೂರ್ತಿ ಹಾಗೂ ಮಂಜುನಾಥ್, ಜಿಲ್ಲಾಧ್ಯಕ್ಷ ಅಮರೇಶ್, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷ ಉಮಾರಾಣಿ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ Ilyas Pasha, AB news Kannada, Bangarapete.
ಸ್ವಾತಂತ್ರ್ಯದ ಇತಿಹಾಸದ 79ನೇ ವರ್ಷದ ಕಾಲಮಾನಕ್ಕೆ ಪಾದಾರ್ಪಣೆ ಮಾಡಿದ್ರು ಕೂಡ ಇವತ್ತಿನ ದಿವಸ ನಾನು ಆಗಲೇ ಹೇಳಿದೆ, ನಾವು ದಲಿತರು ತಲೆಗಳು ಕತ್ತರಿಸ್ಕೊಂಡಿದ್ದೀವಿ, ಅವ್ರು ಕತ್ತರಿಸಿದ್ದಾರೆ, ನಾವು ಕತ್ತರಿಸ್ಕೊಂಡಿದ್ದೀವಿ, ಕೈಗಳು ಕತ್ತರಿಸಿದ್ದಾರೆ, ಕತ್ತರಿಸ್ಕೊಂಡಿದ್ದೀವಿ, ಜಮೀನುಗಳಲ್ಲಿ ಕೊಲೆ ಮಾಡಿದ್ದಾರೆ, ಕೊಲೆಗಳಾಗಿದ್ದೀವಿ, ನಮ್ಮ ಹೆಣ್ಣು ಮಕ್ಕಳನ್ನ ಎತ್ಕೊಂಡೋಗಿ ಅತ್ಯಾಚಾರ ಮಾಡಿದ್ದಾರೆ, ಅತ್ಯಾಚಾರನೂ ಮಾಡಿಸ್ಕೊಂಡಿದ್ದೀವಿ. ಅದಕ್ಕಿಂತ ಬಹುತೇಕವಾಗಿ ಈ ದೇಶಕ್ಕೆ ಮಾತ್ರ ಸೀಮಿತವಲ್ಲದ ವಿಶ್ವಕ್ಕೆ ವಿಶ್ವಮಾನವನಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಕಾಯ್ದೆಗಳ ಅಡಿಯಲ್ಲಿ ಬದುಕ್ತಿರ್ತಕ್ಕಂಥ ನಡೀತಕ್ಕಂಥ ಆಡಳಿತಗಳು ಇನ್ನೊಂದು ಇನ್ನೊಂದು ಅಂಥ ಮಹಾ ಮಾನವತಾವಾದಿಯ ತಲೆನೂ ಕತ್ತರಿಸಿದ್ದಾರೆ, ಆಗಲೂ ಸುಮ್ಮನೆ ಇದ್ದೀವಿ. ಅವ್ರ ಕೈ ಕತ್ತರಿಸಿದ್ದಾರೆ, ಆಗಲೂ ಸುಮ್ಮನೆ ಇದ್ದೀವಿ. ಅವರು ವಾಯು ವಿಹಾರಕ್ಕೆ ತೆರಳುವಂಥ ಸಂದರ್ಭದಲ್ಲಿ ಅವರು ಸ್ಟಿಕ್ ವಾಯು ವಿಹಾರಕ್ಕೆ ಇಟ್ಕೊಂಡಿರ್ತಕ್ಕಂಥ ಸ್ಟಿಕ್ಕನ್ನು ಮುರಿದ್ರು, ಕೋಲನ್ನು ಮುರಿದ್ರು, ಆಗಲೂ ಸುಮ್ಮನೆ ಇದ್ದೀವಿ. ಅವ್ರು ಹಾಕೊಂಡಿರೋ ಕನ್ನಡಿಕನ್ನು ಮುರಿದ್ರು, ಆಗಲೂ ನಾವು ಸುಮ್ಮನೆ ಇದ್ದೀವಿ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.